ಹಾಯ್ ಎಲ್ರಿಗೂ ನಮಸ್ತೆ, Naa nimma chethana. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಯಾರೆಲ್ಲ ರೇಷನ್ ಕಾರ್ಡ್ ನ ಇಟ್ಕೊಂಡಿದ್ರಿ ಎ ಪಿ ಎಲ್ ಅಥವಾ B P L, E K Y C E K Y C ಮಾಡೋದು ಕಡ್ಡಾಯ ಆಗಿದೆ. ತುಂಬಾ ವರ್ಷದಿಂದ, ನಾಲ್ಕೈದು ವರ್ಷದಿಂದನೂ ಸಹ ಹೇಳ್ಕೊಂಡು ಬಂದಿದ್ದಾರೆ. ಈಗ ಒಂದು ಲಾಸ್ಟ್ ಡೇಟ್ ನ ಕೊಟ್ಟಿದ್ದಾರೆ ಇ ಕೆ ವೈ ಸಿಗೆ. ಆ ಇ ಕೆ ವೈ ಸಿ ಮಾಡಿಸಿಲ್ಲ ಅಂತಂದ್ರೆ ಆ ಅವ್ರದ್ದು ಕಾರ್ಡು ಅನರ್ಹ ಆಗುತ್ತೆ, ಮತ್ತೆ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಆ ಇ ಕೆ ವೈ ಸಿ ಯಾವ ತರ ಮಾಡ ಯಾರ್ಯಾರ್ದು ಆಗಿಲ್ಲ ಅದನ್ನ ಯಾವ ತರ ನೀವು ಚೆಕ್ ಮಾಡ್ಕೋಬಹುದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇ ಕೆ ವೈ ಸಿ ಅಂತಂದ್ರೆ ನಿಮ್ಗೆ ಆ, ನೀವು ಒ ಟಿ ಪಿ ತಗೊಂಡು ಇ ಕೆ ವೈ ಸಿ ಮಾಡುವಂಥದ್ದಲ್ಲ, ಹೆಬ್ಬೆಟ್ನ ಕೊಟ್ಟು ಆ, ರೇಷನ್ ಅಂಗಡಿಲೇನೆ ಅವರು ಕೆ ವೈ ಸಿನ ತಗೋತಾರೆ. ಆ ಥರದ್ದು ಇರುವಂಥದ್ದು ಇ ಕೆ ವೈ ಸಿ ಮಾಡುವಂಥದ್ದು. ನೀವು ಮೊಬೈಲ್ ಮೂಲಕ ಒ ಟಿ ಪಿ ತಗೊಂಡು ಇ ಕೆ ವೈ ಸಿ ಮಾಡಿದ್ರೆ ಅದು ಅನ್ವಯ ಆಗಲ್ಲ. ಯಾವ ತರ ಮಾಡ್ಕೊಡ್ಬೇಕು, ಯಾಕೆಲ್ಲ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ತುಂಬಾ ವರ್ಷಗಳಿಂದ ಹೇಳ್ಕೊಂಡೇ ಬಂದ್ರು ಇ ಕೆ ವೈ ಸಿನ ಮಾಡಿ ಅಂತ. ಈಗ ಮನೆಯಲ್ಲಿ ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ದೀವಿ ಅಂತಂದ್ರೆ ಯಾರೋ ಒಬ್ರದ್ದು ಇ ಕೆ ವೈ ಸಿ ಆಗಿದ್ರೆ ಆಗಲ್ಲ, ನಾಲ್ಕು ಜನಕ್ಕೂ ನಾಲ್ಕು ಜನಕ್ಕೂ ಇ ಕೆ ವೈ ಸಿ ಆಗಿರ್ಬೇಕು, ನಾಲ್ಕು ಜನದೂನು ಇ ಕೆ ವೈ ಸಿ ಆಗಿರ್ಬೇಕು. ಯಾರ್ದು ಅಕಸ್ಮಾತ್ ಈಗ ನಾಲ್ಕು ಜನ ಇದ್ದು ಇಬ್ರದ್ದು ಇ ಕೆ ವೈ ಸಿ ಆಗಿದೆ ಅಂದ್ರೆ ಇನ್ ಇಬ್ರು ಹೆಸರನ್ನ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಇಂದ ಕೈ ಬಿಡ್ತಾರೆ. ಆ ಇಬ್ರಿಗೆ ಮತ್ತೆ ಯಾವುದೇ ರೇಷನ್ದು ಅಮೌಂಟ್ ಆಗ್ಲಿ, ಈಗ ಅಮೌಂಟ್ ಹಾಕ್ತಿದಾರಲ್ಲ ಆ ಅಮೌಂಟ್ ಆಗ್ಲಿ ಮತ್ತೆ ಆ ರೇಷನ್ ಆಗ್ಲಿ ಕೊಡಲ್ಲ. ಎಷ್ಟು ಜನ ಕೆ ವೈ ಸಿ ಆಗಿರುತ್ತೆ ಆ ಕೆ ವೈ ಸಿ ಮುಖಾಂತರನೇ ಬರೋದು. ಅದು ಯಾಕೆಲ್ಲ ಕೆ ವೈ ಸಿನ ಅಪ್ಡೇಟ್ ಮಾಡ್ಬೇಕು ಅನ್ನೋದನ್ನ ತಿಳಿಸಿದ್ದಾರೆ ಅಂತಂದ್ರೆ, ನಿಮ್ಗೆ ಇರೋದು ಟೈಮ್ ಬಂದು ಈ ಆಗಸ್ಟ್ ಮೂವತ್ತೊಂದರ ಒಳಗಡೆನೆ ಮಾಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಅದ್ ಯಾವ ರೀತಿ ಯಾರ್ಯಾರಿಗೆ ಆಗಿಲ್ಲ ಅಂತ ನೀವು ಬೇಕಾದ್ರೆ ಮೊಬೈಲ್ ಮುಖಾಂತರನೇ ಚೆಕ್ ಮಾಡ್ಬೋದು. ನಾನು ತಿಳಿಸ್ಕೊಡ್ತೀನಿ ಯಾವ ತರ ಮೊಬೈಲಲ್ಲೇ ಚೆಕ್ ಮಾಡೋದು ಅಂತ. ಆ, ಆಗಿಲ್ಲ ಅಂತಂದ್ರೆ ನೀವು ಕೂಡ್ಲೇನೆ ನಿಮ್ಮ ರೇಷನ್ ಏನ್ ಅಂಗಡಿ ಇದೆ, ಇಲ್ಲ ಆ, ಯಾವ್ದಾದ್ರು ಸಿ ಸಿ ಸೆಂಟರ್ ಇರುತ್ತಲ್ಲ ಆಧಾರ್ ಸರ್ವಿಸ್, ಆ ತರದಲ್ಲಿ ಹೋಗಿ ನೀವು ಇ ಕೆ ವೈ ಸಿನ ಬೇಗನೆ ಮಾಡಿಸಿದ್ರೆ ಒಳ್ಳೇದು. ಏನಕ್ಕೆ ಅಂದ್ರೆ ಇ ಕೆ ವೈ ಸಿ ಯಾಕೆ ಕಡ್ಡಾಯ ಅನ್ನೋದಾದ್ರೆ, ಇ ಕೆ ವೈ ಸಿ ಪ್ರಕ್ರಿಯೆ ಮೂಲಕ ಪಡಿತರ ಚೀಟಿದಾರರ ಬಗ್ಗೆ ಸರಿಯಾದ ಮಾಹಿತಿ ಪಡೆಯುವುದು ಹಾಗೂ ಹಗರಣಗಳನ್ನ ತಡೆಯುವುದು ಸರ್ಕಾರದ ಮುಖ್ಯ ಉದ್ದೇಶ ಆಗಿದೆ. ಈಗಿನ ಪಡಿತರ ವ್ಯವಸ್ಥೆಯಲ್ಲಿ ಕೆಲವರು ಅನಧಿಕೃತವಾಗಿ ಪಡಿತರ ಪಡೆಯುತ್ತಿರುವುದು ಕಂಡುಬಂದಿದೆ. ಇಂತಹ ದುರುಪಯೋಗ ದುರುಪಯೋಗ ಆಗೋದನ್ನ ತಪ್ಪಿಸೋಕ್ಕೋಸ್ಕರ ಅರ್ಹರಿಗೆ ಮಾತ್ರ ರೇಷನ್ನ ಹೋಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನ ಮಾಡಿರೋದು. ಮತ್ತೆ ಆಗಸ್ಟ್ ಮೂವತ್ತೊಂದರ ಒಳಗೆ ಇ ಕೆ ವೈ ಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸದ ಚೀಟಿದಾರರು ಮತ್ ತಮ್ಮ ಪಡಿತರ ಹಂಚಿಕೆಯನ್ನು ಮುಂದಿನ ತಿಂಗಳುಗಳಿಂದ ಪಡೆಯಲು ಸಾಧ್ಯವಿಲ್ಲ. ಇದು ಸಾಮಾನ್ಯ ಜನರ ಮೇಲೆ ತೀವ್ರ ಪರಿಣಾಮ ಬೀರಬಹುದಾದ ಈ ಸಮಯಗಳನ್ನು ಸರಿಪಡಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ಅವಿನಾರ್ ಅಂತ ಅವರು ಇದಕ್ಕೆ ಸೂಚಿಸಿದ್ದಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ನೀವು ಮೊಬೈಲ್ ಮುಖಾಂತರನೇ ಚೆಕ್ ಮಾಡ್ಕೊಂಡು ಯಾರ್ಯಾರ್ದಾಗಿಲ್ಲ, ಈಗ ನಾಲ್ಕು ಜನ ಇದ್ದೀವಿ ಅಂದ್ರೆ ನಾಲ್ಕು ಜನದಲ್ಲಿ ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಅಲ್ಲಿ ತೋರಿಸುತ್ತೆ. ಅದನ್ನ ತೋರಿಸಿದಾಗ ನೀವು ನೋಡ್ಕೊಂಡು ಇಮಿಡಿಯೇಟ್ ಹೋಗಿ ಮಾಡ್ಕೊಂಡ್ರೆ ನಿಮ್ಗೆ ನೆಕ್ಸ್ಟ್ ಇದರಿಂದ ಅಕ್ಕಿ ನೀಟಾಗಿ ಬರುತ್ತೆ. ಈಗ ಜಾಸ್ತಿನೂ ಮಾಡ್ತಿದಾರೆ ಅಂದ್ರೆ ದುಡ್ಡು ಬದಲಾಗಿ ಆ ಅಕ್ಕಿನೇ ಕೊಡ್ತಾರೆ ಅಂತ ಆಲ್ರೆಡಿ ಆಗಿದೆ. ನಾನು ಅದು ವಿಡಿಯೋ ಮಾಡಿದ್ದೀನಿ, ಬೇಕಾದ್ರೆ ವಿಡಿಯೋ ಇರುತ್ತೆ ನೋಡಿ ಅದರಲ್ಲಿ, ಆ ನಮ್ಮ ಚಾನಲ್ ಅಲ್ಲಿ ಇದೆ ವಿಡಿಯೋ.
ದುಡ್ಡು ಬದಲಿಗೆ ಅಕ್ಕಿನೇ ಕೊಡ್ತಾರೆ. ಹಂಗಾಗಿ ನೀವು ಈಗ ಒಬ್ರಿಗೆ ಹತ್ತು ಕೆಜಿ ಅಂತಂದ್ರೆ ನಾಲ್ಕು ಜನ ಇದ್ದೀರಿ ಅಂತಂದ್ರೆ ನಿಮ್ಗೆ ನಲ್ವತ್ತು ಕೆಜಿ ಬರುತ್ತೆ. ಇಲ್ಲ ಅಂತಂದ್ರೆ ಇಬ್ರನ್ನ ತೆಗೆದ್ರೆ ಅಪ್ಡೇಟ್ ಆಗಿಲ್ಲ ಅಂತಂದ್ರೆ ಅವ್ರಿಬ್ರಿಗೆ ಮಾತ್ರ ಅಕ್ಕಿ ಬಂದಿರುತ್ತೆ, ಇನ್ನಿಬ್ರಿಗೆ ಬಂದಿರಲ್ಲ. ಹಂಗಾಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನಾನೀಗ ನೀವು ಯಾವ ತರ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಹಂಗೆ ಇಲ್ಲಿ ಸ್ಕ್ರೀನಲ್ಲಿ ವಿಡಿಯೋ ಬರುತ್ತೆ, ಹಂಗೆ ವಿಡಿಯೋ ನೋಡಿ.
ಸ್ನೇಹಿತರೆ, ನಿಮ್ಮ ಮೊಬೈಲಲ್ಲಿ ಕ್ರೋಮ್ ಬ್ರೌಸರು ಎಲ್ಲ ಫೋನಲ್ಲಿ ಇರುತ್ತೆ. ಆ ಕ್ರೋಮ್ ಬ್ರೌಸರ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಇಲ್ಲಿ ಗೂಗಲ್ ಅಂತ ಬರುತ್ತೆ. ಅಲ್ಲಿ ನೀವು ಆಹಾರ ಕರ್ನಾಟಕ ಅಂತ ಟೈಪ್ ಮಾಡಿ. ನಾನು ಅಲ್ಲೇ ಇದೆ, ಹಾಗಾಗಿ ಟೈಪ್ ಮಾಡೋದೇನಿಲ್ಲ, ನೀವು ಟೈಪ್ ಮಾಡ್ಕೊಳ್ಳಿ. ಆಹಾರ ಕರ್ನಾಟಕ ಅಂತ ಟೈಪ್ ಮಾಡಿದ್ಮೇಲೆ ನಿಮ್ಗೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ನಿಮಗೆ ಮೇಲ್ಗಡೆಯಿಂದ ದೊಡ್ಡದಾಗಿದೆಯಲ್ಲ, ಕೆಳಗಡೆ ಬಂದರೆ ಇನ್ನೊಂದು ಕಾಣಿಸ್ತದೆ ನೋಡಿ ಅಲ್ಲಿ ಫುಡ್ಡು ಅಂದ್ಬಿಟ್ಟು, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೇಲ್ಗಡೆಯಿಂದ ಒಂದೆರಡು ಆರನೇ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ಮೇಲೆ ನೋಡಿ ನಿಮಗೆ ಈ ಥರದೊಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಯಾವ್ಯಾವ ಜಿಲ್ಲೆಯವರು ಆಯಾ ಜಿಲ್ಲೆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಮೂರಿದೆ, ಅದರಲ್ಲಿ ಬೆಂಗಳೂರದು ಅರ್ಬನ್ದು ಮೇಲ್ಗಡೆ ಇದೆ. ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ಆಪ್ಷನ್ ಬಂದರೆ ಇಲ್ಲಿ ಬಳ್ಳಾರಿ, ಚಿಕ್ಕಮಗಳೂರು, ಚಿತ್ರದುರ್ಗ, ಮತ್ತು ದಾವಣಗೆರೆ, ರಾಮನಗರ, ರಾಯಚೂರು, ವಿಜಯಪುರ, ಶಿವಮೊಗ್ಗ ಈ ಥರದ್ದು ಆಪ್ಷನ್ ಇದೆ. ಅದ್ರ ಕೆಳಗಡೆ ಬಂದರೆ ನಿಮಗೆ ಬಾಗಲಕೋಟೆ ಇರ್ಬೋದು, ಮತ್ತು ಕೋಲಾರ, ಮಂಡ್ಯ, ಮೈಸೂರು, ಮತ್ತು ಹಾಸನ್ನು, ಹಾವೇರಿ, ಚಿಕ್ಕಬಳ್ಳಾಪುರ ಈ ಥರದ್ದಿದೆ. ನಿಮಗೆ ಯಾವ್ಯಾವುದು ಜಿಲ್ಲೆಯವರು ಇದ್ದೀರಾ ಆ ಜಿಲ್ಲೆಯವರು ಮಾತ್ರ ಆಯಾಯ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಬೇರೆ ಲಿಂಕ್ ಕ್ಲಿಕ್ ಮಾಡಿದ್ರೆ ಓಪನ್ ಆಗಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಿಲ್ಲೆ ಇರುವಂಥ ಕ್ಲಿ ಇದನ್ನೇ ಕ್ಲಿಕ್ ಮಾಡಿ. ನಾನು ಎರಡನೇದು ಮಾಡ್ತೀನಿ ಈಗ. ಆ ಕ್ಲಿಕ್ ಮಾಡಾದ್ಮೇಲೆ ನಿಮ್ಗೆ ಇನ್ನೊಂದು ಆಪ್ಷನ್ ಬರುತ್ತೆ ನೋಡಿ ಇಲ್ಲಿ. ಇಲ್ಲಿ ಹೊಸ ಪಡಿತರ ಚೀಟಿಯ ಅರ್ಜಿ ಮತ್ತು ಸ್ಥಿತಿ, ಹಾಲಿ ಪಡಿತರ ಚೀಟಿಯ ಸ್ಥಿತಿ ವಿವರಣೆ ಅಂತ ಬರುತ್ತೆ. ಇದರಲ್ಲಿ ಎರಡನೇ ಆಪ್ಷನ್ನು ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಿದೆ ನೋಡಿ, with O T P, without O T P ಅಂತ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇದು ಬಂದ್ಬಿಟ್ಟು ಗೌರ್ಮೆಂಟ್ ವೆಬ್ಸೈಟು, ಹಂಗಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀವು ಇದನ್ನ ಓಪನ್ ಮಾಡ್ಕೋಬೋದು. ಇಲ್ಲಿ ನಿಮಗೆ with O T P, without O T P ಅಂತ ಎರಡಿದೆ. ವಿತೌಟ್ ಒ ಟಿ ಪಿನೇ ತಗೊಳ್ಳಿ, ಯಾಕೆಂದರೆ ಕೆಲವು ಸಲ ಟೈಮ್ ಒ ಟಿ ಪಿ ಬರಲ್ಲ, ಹಂಗಾಗಿ ವಿತೌಟ್ ಒ ಟಿ ಪಿನೇ ತಗೊಳ್ಳಿ. ವಿತೌಟ್ ಒ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡಿ. ಈಗ ನಾನು ಕ್ಲಿಕ್ ಮಾಡ್ತೀನಿ ನೋಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ನೆಕ್ಸ್ಟ್ ಒಂದು ಈ ಥರದೊಂದು ಓಪನ್ ಆಗುತ್ತೆ, ಆರ್ ಸಿ ಅಂತ ನಂಬರು. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ. ನಾನೊಂದು ರೇಷನ್ ಕಾರ್ಡ್ ನಂಬರ್ನ ನಂದು ಹಾಕೋತೀನಿ, ನೀವು ನಿಮ್ದು ಹಾಕೊಳ್ಳಿ. ಯಾವುದನ್ನ ಚೆಕ್ ಮಾಡ್ತಾ ಇದ್ದೀರಾ ಅದನ್ನ ಹಾಕೊಳ್ಳಿ. ಅದನ್ನ ಹಾಕಾದ್ಮೇಲೆ ಗೋ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಗೋ ಅಂತ ಇದೆಯಲ್ಲ, ಆ ಗೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ಥರದೊಂದು ಓಪನ್ ಆಗುತ್ತೆ ನಿಮಗೆ ವೆಬ್ಸೈಟು. ಇಲ್ಲಿ ನಿಮಗೆ ಮೇಲ್ಗಡೆ ನೋಡಿ ಯಾವ ಊರು, ಏನು, ಮತ್ತೆ ಸ್ಥಿತಿ, ಸ್ಟೇಟಸ್ ಆಕ್ಟಿವ್ ಇದೆ, ಮತ್ತೆ ಅಡ್ರೆಸ್ಸು ಎಲ್ಲ ತೋರಿಸುತ್ತೆ ಇಲ್ಲಿ. ಅದು ಬಿಟ್ಟು ನೆಕ್ಸ್ಟ್ ಕಾಲಮ್ಗೆ ಬಂದರೆ ನಿಮ್ಗೆ ಇಲ್ಲಿ ಮೆಂಬರ್ ಎಷ್ಟಿದೆ ಅಂತ ಕೌಂಟ್ ಅಂತ ಬರುತ್ತೆ. ಅಲ್ಲಿ ಫೋರ್ ಇದೆ. ಮತ್ತು ಕೆ ವೈ ಸಿ ಎಷ್ಟಾಗಿದೆ, ಡನ್ ಆಗಿರೋದು ಎಷ್ಟು ಅಂತ ಇಲ್ಲಿ ಎಷ್ಟು ಜನ ಆಗಿ ಇದ್ದಾರೆ ಅಂತ ತೋರಿಸುತ್ತೆ. ಮತ್ತು ಪಕ್ಕದಲ್ಲಿ ಕೆ ವೈ ಸಿ ಎಷ್ಟಾಗಿದೆ ಅಂತ, ಅಲ್ಲೇನಾರ ಎರಡು ಒಂದು ಆಗಿತ್ತು ಅಂದರೆ ನಿಮ್ಮದು ಕೆ ವೈ ಸಿ ಇನ್ನೂ ಬಾಕಿ ಇದೆ ಅಂತ ಕೆಳಗಡೆ ರಿಮೈನಿಂಗ್ ಎಲ್ಲ ಅಲ್ಲಿ ತೋರಿಸು ಝೀರೋ ತೋರಿಸ್ತಾ ಇದೆ ಈಗ, ಇಲ್ಲಾಂದರೆ ಒಂದು ಎರಡು ಅಂತ ತೋರಿಸುತ್ತೆ. ಆಗ ನೀವು ಯಾರ್ದು ಆಗಿಲ್ಲ ಕೆ ವೈ ಸಿ ಅಂಥವ್ರನ್ನ ಹೋಗಿ ಕೆ ವೈ ಸಿನ ಅಪ್ಡೇಟ್ ಮಾಡಬೇಕು. ಯಾಕೆ ಅಂದರೆ ಇದು ಹೆಬ್ಬೆಟ್ಟು ಕೊಟ್ಟು ಅಪ್ಡೇಟ್ ಮಾಡೋದ್ರಿಂದ ಇಲ್ಲಿ ಅಕಸ್ಮಾತ್ ಆಗಿಲ್ಲ ಅಂದರೆ ನಿಮ್ಮದು ರೇಷನ್ ಕಾರ್ಡಲ್ಲಿರುವಂಥ ಹೆಸರನ್ನು ತೆಗೆಯುವಂಥ ತೆಗಿತಾರೆ. ಅದಕ್ಕಾಗಿನೇ ಯಾಕೆಂದರೆ ಹೆಬ್ಬೆಟ್ಟು ಕೊಟ್ಟವರು ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಅವ್ರು ಇಲ್ಲ ಅನ್ನೋ ಒಂದು ಕಾರಣ ಬರುತ್ತೆ, ಹಂಗಾಗಿ ತೆಗೆದು ಬಿಡ್ತಾರೆ ಅವ್ರ ಹೆಸರನ್ನ. ನೀವು ಆ ಉದ್ದೇಶಕ್ಕೆ ಈ ಕೂಡಲೇ ಯಾವ್ದಾರ ಸಿ ಎಸ್ ಸಿ ಸೆಂಟ್ರೋ ಇಲ್ಲ ನಿಮ್ಮ ರೇಷನ್ ಅಂಗಡಿನ ಕಂಟ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಯಾರೆಲ್ಲ ಈ ಆಗಸ್ಟ್ ಮೂವತ್ತೊಂದರ ಒಳಗಡೆನೇ ನೀವು ಕೆ ವೈ ಸಿನ ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ಅಲ್ಲಿಂದ ಆಚೆಗೆ ನಿಮಗೆ ತುಂಬ ಗಡುವು ಕಟ್ಕೊ ಬಂದಿದ್ದಾರೆ, ಇನ್ನು ಅದನ್ನ ಟೈಮ್ನ ಎಕ್ಸ್ಟೆಂಡ್ ಮಾಡಲ್ಲ ನಿಮ್ಮ ಮುಂದಕ್ಕೆ. ಹಾಗಾಗಿ ನೀವು ಎಲ್ಲರೂ ಈ ಕೂಡಲೇ ನೀವು ಇದನ್ನ ಚೆಕ್ ಮಾಡ್ಕೊಂಡು ಒಂದ್ಸತಿ ನಿಧಾನಕ್ಕೆ ಚೆಕ್ ಮಾಡಿ, ಏನು ಆ ಥರ ಏನಿಲ್ಲ, ನಿಧಾನಕ್ಕೆ ಏನು ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ ಆ ವಿಡಿಯೋ ನೋಡಿಕೊಂಡು ನಿಧಾನಕ್ಕೆ ಚೆಕ್ ಮಾಡಿಕೊಂಡು ಯಾರ್ದು ಆಗಿದೆಯೋ ಆಗಿಲ್ವೋ ಅನ್ನೋದ ನಿಮ್ಮ ಮೊಬೈಲಲ್ಲೇ ನೋಡಿಕೊಂಡು ಆಮೇಲೆ ನೀವು ಹೋಗಿ ಅದನ್ನು ಅಪ್ಡೇಟ್ ಮಾಡಿಸುವಂಥ ಕೆಲಸನ ಮಾಡಿ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು ಸಹ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗೇನೆ.
ಸ್ನೇಹಿತರೆ, ಗೊತ್ತಾಯ್ತಲ್ಲ ಯಾವ ಥರ ಚೆಕ್ ಮಾಡ್ಕೋಬೋದು ಅಂತ. ಮತ್ತೆ ಇನ್ನೊಂದು ಅಪ್ಡೇಟ್ ಅಂದರೆ, ಯಾರೆಲ್ಲ ಈಗ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದೀರಾ ಅವರು ರಿಟರ್ನ್ ಮಾಡ್ಬೋದಂತೆ. ಅಂದರೆ ನಮಗೆ ಬಿ ಪಿ ಎಲ್ ಕಾರ್ಡ್ಗೆ ನಾವು ಅರ್ಹರಲ್ಲ, ನಾವು ಅನುಕೂಲವಾಗಿದ್ದೀವಿ, ನಮಗೆ ಆ ಥರ ಅಕ್ಕಿ ಏನು ಬೇಕಾಗಿಲ್ಲ ಅಂತ ಅನ್ನೋರು ನಿಮ್ಮ ರೇಷನ್ ಕಾರ್ಡ್ನ ಏನಿದೆ ಅದನ್ನ ರಿಟರ್ನ್ ಮಾಡಿ ನೀವು ಎ ಪಿ ಎಲ್ ರೇಷನ್ ಕಾರ್ಡ್ನ ಪಡ್ಕೋಬೋದಂತೆ. ಆ ಥರದೊಂದು ಕೊಟ್ಟಿದ್ದಾರೆ. ಮತ್ತೆ ಯಾರೆಲ್ಲ ಮನೇಲಿ ಡಬಲ್ ರೇಷನ್ ಕಾರ್ಡ್ನ ಹೊಂದಿದ್ದೀರಿ ಅಂಥವ್ರನ್ನು ಸಹ ಕ್ಯಾನ್ಸಲ್ ಮಾಡ್ತಾರಂತೆ. ಅವರು ಸಹ ಯಾರೆಲ್ಲ ಕಾರ್ಡ್ಗಳನ್ನ ಡಬ್ ಡಬಲ್ ಕಾರ್ಡ್ನ ಹೊಂದಿದ್ದೀರಾ, ಮನೆಗೆ ಎರಡು ಮೂರು ಕಾರ್ಡ್ ಹೊಂದಿದ್ದೀರಾ, ಅವರು ಸಹ ಕಾರ್ಡ್ನ ನೀವು ರಿಟರ್ನ್ ಮಾಡ್ಬೋದಂತೆ. ಅದು ರಿಟರ್ನ್ ಅದು ಯಾವ ತರ ರಿಟರ್ನ್ ಮಾಡ್ತಾರೋ ಗೊತ್ತಿಲ್ಲ, ಆ ಥರದೊಂದು ಹೇಳಿದ್ದಾರೆ, ರಿಟರ್ನ್ ಮಾಡಕ್ಕೆ ಮಾಡಿ ಆ ಥರ ಅಂತ ಕೊಟ್ಟಿದ್ದಾರೆ. ಬಟ್ ಆ ಥರ ಇದ್ರೆ ಈ ಕೆ ವೈ ಸಿ ಮುಖಾಂತರ ಕಾರ್ಡ್ನ ಅವರು ಕ್ಯಾನ್ಸಲ್ ಮಾಡ್ಬೋದು, ಆ ಥರದ್ದು ಒಂದು ಹೇಳಿದಾರೆ. ಹ್ಮ್ ಕ್ಯಾನ್ಸಲ್ ಮಾಡ್ತೀವಿ ನಾವು, ಚೆಕ್ ಮಾಡಿ ಅಂತ. ಒಟ್ಟಿನಲ್ಲಿ ಏನು ಫಲಾನುಭವಿಗಳಿಗೆ ತಲುಪಲಿ, ಆ ಅರ್ಹ ಫಲಾನುಭವಿಗಳಿಗೆ ತಲುಪಲಿ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆ ಥರದ್ದು ಯಾರು ರಿಟರ್ನ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ರಿಟರ್ನ್ ಈಗ ಮಾಡ್ಬೋದು ನೀವೇನೇನೆ. ಸ್ನೇಹಿತರೆ, ಈ ವಿಡಿಯೋ ಹಾಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ನೋಟಿಫಿಕೇಶನ್ ಆಲ್ ಅಂತ ಇರುತ್ತೆ, ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಆಲ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.